Audio Jungle. Audio Jungle.
ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ಒಂದು ಇವತ್ತು ನೀರಾಯ್ತು, ರೈತರಿಗೆ ಒಳ್ಳೇದಾಯ್ತು, ಇನ್ನು ಉದ್ಯೋಗ ಬರಬೇಕು, ಉದ್ಯೋಗ ಸೃಷ್ಟಿ ಆಗ್ಬೇಕು, ಇಲ್ಲಿ ಇಂಡಸ್ಟ್ರೀಸ್ ಬರಬೇಕು ಅನ್ನೋದು ಒಂದು ಕನಸಿದೆ. ಆ ದೃಷ್ಟಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಗುರುಪಾದೇಶ್ವರರ ಆಶೀರ್ವಾದ, ಶಾಂತೂರಪ್ಪಗಳ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದ್ದು ಅದು ಕೂಡ ಕೈಗೂಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳು, ನಿನ್ನೆ ಟೊಯೋಟಾದವ್ರು ಬಂದಿದ್ರು. ಟೊಯೋಟಾ ಸುಮಾರು ಒಂದು ಐದುನೂರು ಮಂದಿಗೆ, ಸಾವಿರ ಮಂದಿಗೆ ಉದ್ಯೋಗ ಸಿಗಿಸ್ಕೊಡ್ತೀವಿ ನಾವು. ಅದೇ ರೀತಿ ಜೆ ಎಸ್ ಡಬ್ಲ್ಯೂ ಹೇಳಿದೀನಿ, ಎಲ್ಲ I T industries ಎಲ್ಲರಿಗೂ ಹೇಳಿದ್ವಿ. ನನ್ನ ಒಂದು ಅವಧಿಯಲ್ಲಿ ಸುಮಾರು ಕನಿಷ್ಠ ಪಕ್ಷ ಒಂದು ಐದು ಸಾವಿರ ಮಂದಿಗೆ ವಿಜಯಪುರದ ಯುವಕರಿಗೆ, ಮಕ್ಕಳಿಗೆ ಇವತ್ತು ಸಹ ದೊಡ್ಡ ದೊಡ್ಡ ಕಂಪನಿಯಲ್ಲಿ ಉದ್ಯೋಗ ಸಿಗುವಾಗ ನೋಡ್ಕೊಳ್ಳುವಂತ ಕೆಲಸ ಒಂದು ಹಾಕಿಕೊಂಡಿದ್ದೀನಿ ಇವತ್ತು ದಿವಸ. ಈಗಾಗಲೇ ಇವತ್ತು, ನಿನ್ನೆ, ಇವತ್ತು, ನಾಳೆ ಟೊಯೋಟಾದ ಕಂಪನಿ, ಇವತ್ತು ಜಪಾನ್ ಕಂಪನಿ ಅವರು I T I ಮತ್ತು ಡಿಪ್ಲೊಮಾದ ಹುಡುಗರನ್ನೆಲ್ಲರನ್ನೂ ಕೂಡ ತಗೋತಾ ಇದ್ದಾರೆ. ಅವ್ರು ಕಳಿಸಿದ್ದೀನಿ ನಾನು ಇಲ್ಲಿ. ಹಿಂಗೆ ಎಲ್ಲರನ್ನೂ ಕಂಪನಿಗಳನ್ನ ಕಳಿಸ್ತೀನಿ ಇಲ್ಲಿ. ಯಾಕಂದ್ರೆ ಅಧಿಕಾರ ಇದ್ದಾಗ ಅಧಿಕಾರವನ್ನು ಸದುಪಯೋಗ ಮಾಡಿಸ್ಕೋಬೇಕು. ನನಗೂ ನೀರಾವರಿ ಮಂತ್ರಿ ಇದ್ದಾಗ ನಾನು ಕೆಂಪು ಲೈಟ್ ಹಚ್ಕೊಂಡು ಅಡ್ಡಾಡಿದ್ರ ನೀರು ಬರ್ತಿತ್ತ? ಮಧ್ಯಾಹ್ನದಾಗ ನಾನು ಚಪಾತಿ ಸುಳ್ಳಿ ತಿನ್ಕೊಂತ ಅಡ್ಡಾಡಿದ್ದೀನಿ. ನೀವೆಲ್ಲ ಆರಾಮ್ ಊಟ ಮಾಡಿರಿ. ಆದ್ರೆ ಮಧ್ಯಾಹ್ನದಾಗ ನಾನು ಬೇರೆ ಬೇರೆ ಅನ್ನಾರ್ದಾರ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಮಧ್ಯಾಹ್ನದಾಗ ಚಪಾತಿ ಸುಳ್ಳಿ ತಿನ್ಕೊಂತ ಅಡ್ಡಾಡಿದ್ದೀನಿ, ಅದಕ್ಕೆ ನೀರು ಬಂದಿದ್ದಾವೆ. ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. ಒಂದು ಸಾವಿರ ಕಿಲೋಮೀಟರ್ ಅಷ್ಟು ಮೇನ್ ಕೆನಾಲ್ಗಳು, ಒಂಬತ್ತು ಸ್ಥಾವರಗಳನ್ನ ಹತ್ತು ಸಹ ನಿರ್ಮಾಣ ಮಾಡಿದ್ವಿ. ಮಾಡೋ ಮೂಲಕ ಇವತ್ತು ನೀರನ್ನು ತಂದು ಕೊಡುವಂತ ಪ್ರಯತ್ನ ಮಾಡಿದ್ವಿ. ಹೀಗಾಗಿ ನಾನು ಜಾಸ್ತಿ ಮಾತಾಡಂಗಿಲ್ಲ, ನಾಳೆನೂ ಕೂಡ ಕಾರ್ಯಕ್ರಮದ ಸಂದರ್ಭ ಜಾಸ್ತಿ ಮಾತಾಡ್ತೇನೆ. ಒಂದು ಬಹಳ ಸಂತೋಷ ಆಗಿದ್ದು ಪರಮ ಪೂಜ್ಯ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವತ್ತೇನು ಸಿದ್ಧಗಂಗಾ ಮಠದ ಶ್ರೀಗಳು ಬಂದು ನಮ್ಮ Babaleshwar ದಲ್ಲಿ ಮೊದಲೇ ಪಾವನವಾದಂತಹ ಕ್ಷೇತ್ರ ಇದು, ಶಾಂತಿವೀರಪ್ಪಗಳ, ಗುರುಪಾದೇಶ್ವರಪ್ಪಗಳ, ಬಂತನಾಡ ಶ್ರೀಗಳು, ಈಗ ಅವರು ಬಂದು ಪಾದ ಸ್ಪರ್ಶ ಮಾಡಿದ್ದಾರೆ. ನಮ್ಮ ಸಮೃದ್ಧಿ ಆಗ್ತದೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಅವರ ಒಂದು ಆಶೀರ್ವಾದದಿಂದ, ಪರಮ ಪೂಜ್ಯ ಮಹಾದೇವ ಸ್ವಾಮಿ ಶಿವಾಚಾರ್ಯರ ಆಶೀರ್ವಾದದಿಂದ ಇವತ್ತು ದಿವಸ ಇನ್ನೂ ಈ ಭಾಗದ ಅಭಿವೃದ್ಧಿ ಆಗ್ಬೇಕಾಗ್ತದೆ. ಇಲ್ಲಿ ಶಿಕ್ಷಣ ಸಂಸ್ಥೆ ವಿ ಎನ್ ಬೇರವ್ರು ಹೇಳ್ತಾ ಇದ್ರು, ಎಂ.ಬಿ.ಪಾಟೀಲ್ ಒಂದು ಏನಾದ್ರು ಟೆಕ್ನಿಕಲ್ ಕೋರ್ಸ್ ಮಾಡ್ಬೇಕಂತಿದ್ದೀನಿ ಅಂತೇಳಿ. ಇವತ್ತಿಗೂ ನೋಡ ಅವ್ರ ಛಲ, ಅವತ್ತು ದಿವಸ ಅವ್ರ ಧೈರ್ಯ, ಅವ್ರ ಇಚ್ಛಾಶಕ್ತಿಯಲ್ಲಿ Babaleshwar ಒಂದು ನೀವು ಒಂದು ಕೋಟಿ ರೂಪಾಯಿ ಕೊಡ್ತೀರಿ, ನಾವು ಯಾವ್ದೇ ಒಂದು ಟೆಕ್ನಿಕಲ್ ಕೋರ್ಸ್ ಮಾಡಿ ಇವತ್ತು ದಿವಸ ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸ್ಬೇಕಂತಿದ್ದೀನಿ. ನಿಮ್ಮ ಆಶಯ ಏನಾರ ಈಡೇರಿಸಲಿಕ್ಕೆ ಒಂದು ಕೋಟಿ ರೂಪಾಯಿ ನಾವು ಇವತ್ತು ತಿಳ್ಕೊಂಡ್ಬಿಡಿ, ನೀವು ಗ್ಯಾರಂಟಿ ನನ್ನ ಕಡೆಯಿಂದ.
ನೂರಕ್ಕೆ ನೂರಷ್ಟು ನಾನು ನಿಮಗೆ ಕೊಟ್ಟು ಅದು ನಮ್ಮ ಆಶಯ ಈಡೇರಿಸುವಂತ ಕೆಲಸ ಮಾಡ್ತೀನಿ. ತನ್ನ ಮೂಲಕ ನಂದು ಒಂದು ಅಳಿಲ ಸೇವೆ ಇವತ್ತು ಸಹ ಈ ಶಿಕ್ಷಣ ಸಂಸ್ಥೆಗೆ, ಯಾಕಂದ್ರೆ ತಂದೆಯವರು ಹತ್ತು ಎಕರೆ ಕೊಡಿಸಿದ್ರು, ನಾನು ಒಂದು ಕೋಟಿ ರೂಪಾಯಿ ಕೊಡುವ ಮೂಲಕ ಒಂದು ಅಳಿಲು ಸೇವೆಯನ್ನು ಇವತ್ತು ಸಹ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಗ್ರಾಮಸ್ಥರು ಕೂಡ ಕೈ ಜೋಡಿಸ್ಬೇಕು. ಈಗ ನೀರು ಬಂದಾವ್, ಸ್ವಲ್ಪ ಶ್ರೀಮಂತರಾಗಿರಿ, ಸ್ವಲ್ಪ ಶಿಕ್ಷಣ ಸಂಸ್ಥೆಗೆ ಸ್ವಲ್ಪ ಸ್ವಲ್ಪ ಕೈಲಾದಷ್ಟು ಪದ್ಯ ಬರ್ದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಒಂದ್ ಲಕ್ಷ, ಎರಡು ಲಕ್ಷ ಕೊಟ್ರೆ ಈ ಶಿಕ್ಷಣ ಸಂಸ್ಥೆ ಬೆಳೀತದೆ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ತದ. ನೀವು ಕೂಡ ತಮ್ಮ ಹೃದಯ ಶ್ರೀಮಂತಿಕೆಯನ್ನ ನೀವು ತೋರಿಸುವಂತ ಕೆಲಸವನ್ನು ತಾವು ಮಾಡ್ರಿ ಅನ್ನೋ ಮಾಲಕ ಮೂಲಕ ಇವತ್ತು ಸಹ ನಾನು ವಿನಂತಿ ಮಾಡ್ಕೋತೀನಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.